ರೀ ಏನೋ ನವ್ಯ
ಅವಳು ಇನ್ನೂ ಕಾಲೇಜಿಂದ ಬೈತಿಲ್ಲ, ಬಂದ್ಬಿಟ್ಟೆ.
ಇರ್ಸ್ಕತೀವಿ ಅಲ್ಲೇ ಅಂತಂದ್ರೆ.
ಹ್ಞೂ ಅಂತಾರೆ ಅವರು, ಏನು ದೂರಾಂಕಾರದಲ್ಲಿ ಮಾತಾಡ್ತವೆ ಅಂತ ಬಡ್ಡೆ ತಗೋವು. ಅಲ್ಲ ಕಲೆ, ನಾನು ಇದೇನು ಹೊಸ ವರ್ಷಕ್ಕೂ ಬರ್ನಿವಲ್ಲ ನೀವು, ಅದಕ್ಕೆ ಕರೆಯಕ್ಕೆ ಬಂದೆ ಅಂದರೆ ಇಲ್ಲೇ ಕೆಲಸ ಇತ್ತು ಹಂಗೆ ಹಿಂಗೆ ಅಂದ. ಹಂಗಂದಿದ್ದಕ್ಕೆ ಸಿಕ್ಕಿಲ್ಲ ನಡೀಲ್ಲ ಈಗ್ಲಾರೆಯ ನಡಿ, ಹಿಂಗೆ ಚಂದವೈಲಿ ಇದೆಯಲ್ಲ ಅಂದರೆ ಅಲ್ಲಿಗೊಂದ್ಸತಿ ಏನೋ ಇಲ್ಲೇ ಇರ್ತೀವಿ ನಾವು, ಇನ್ನೂ ಆರು ತಿಂಗಳು ಬರೋಕಿಲ್ಲ, ಅಲ್ಲೇ ಇಲ್ಲೇ ಇರೋದಯ್ಯ, ಊರಿಗೆ ಬರೋಕಿಲ್ಲ ಹಂಗೆ ಹಿಂಗೆ ಅಂತ ಅಂತಾನಲ್ಲ, ಎಷ್ಟು ದೂರಾಂಕಾರ ಇರ್ಬೇಕು ಅವ್ನಿಗೆ.
ಹಾಂ ಹಂಗನ್ನ ನೋಡಿದ್ರ ನೀವು ಅವತ್ತೇ ತಪ್ಪು ಮಾಡ್ಕೊಬಿಟ್ರಿಕಂತ ಹೋಗಿ ಯಾಕೆ ಮಾತಾಡಕ್ಕೆ ಹೋಗಿದ್ರಿ? ನೀವು ಸುಮ್ಮನೆ ಇದ್ದಿದ್ರೆ ಆಯ್ತಿತ್ತಿಲ್ಲ ಅಲ್ವಾ? ಹ್ಞೂ ಮಾಡಿ ಬಂಗ್ವಾ, ಅದಕ್ಕೆ ಈಗ ಸರಿಯಾಗಾಯ್ತು. ಪಿ ಜಿ ಪಿ ಜಿ ವಿಷಯ ಮಾತಾಡಿದ್ರು ಸಿಕ್ಕಿಲ್ಲ. ಪಿ ಜಿಗೆ ಫೋನ್ ಮಾಡ್ತಾವ್ರೆ ನೀವು ರೀ?
ಹ್ಞೂ ಹಂಗಂದೆ ಕಲೆ ನಾನು, ಈ ಪೋಲೆ ಎಲ್ಲೋ ಪೀಜ್ಗೆ ಫೋನ್ ಮಾಡ್ತಕೊಂತಾರಲ್ಲ ಹದಿನಾರು ಫೋನ, ನನಗೆ ಮತ್ತೆ ಫೋನ್ ಮಾಡ್ತಾರೆ ಅಂದರೆ, ಅಲ್ಲ ನಿನ್ನ ಮಗಳು ಕಾಲೇಜಿಂದ ನಿನಗೆ ಫೋನ್ ಮಾಡ್ದಾನೆಯ, ಇನ್ನು ನನಗೆ ಮಾಡಾರ ಇದೇಕಪ್ಪ ಇದೇ ಕಣ ಹಿಂಗಂದೀಯ ನೀನು, ಇದೇನಪ್ಪ ಹಿಂಗಂತಿದೆಯಲ್ಲ ಅಂತ ಕುಂತವ್ ನನಗೆ ಎಂಥ ಮಾತಂದ ಗೊತ್ತಾ? ಇಷ್ಟು ಸತಿ ಫೋನ್ ಮಾಡೋರೆ ಕಟ್ತೀನಿ ಬಿಡು ಕಟ್ತೀನಿ ನಾನು, ಈ ಸತಿ ನಿನ್ನ ಮಗಳಿಗೆ ನಿನಗೆ ಫೋನ್ ಮಾಡ್ದಾನೆ ನನಗೆ ಮಾಡಾರ ಅಂತ ಕುಂತವನೆ. ಯಾವ ಥರ ಬುದ್ಧಿವಂತಾಗೋಗ ನೋಡು, ದಡ್ಬಿಡಿದ್ರಾಗೆ ಎಲ್ಲಕ್ಕೂ ತಲೆ ಅಲ್ಲಾಡ್ಸ್ತಾ ಕುಂತ್ಕೊತಿದ. ಈಗ ಭಾಳ ತಲೆಗೆ ತುಂಬ್ಕೊಬಿಟ್ಟನೆ ಕಂದ್ಬಿಡು. ಯಾರು ಹೇಳ್ಕೊಟ್ರ ಕಣೆ. ಅವಳುವೇ ರಶ್ಮಿನುವೇ, ಅವಳು ಭಾಳ ಒಂಥರ ಮಾತಾಡ್ತಾಳೆ, ಇವನು ಒಂಥರ ಮಾತಾಡ್ತಾರೆ. ಏನು ನಾನೇನು ಬಕ್ರ ನಂಗೇನು ಗೊತ್ತಾಯ್ಕಿಲ್ವಾ? ಅದಕ್ಕೆ ಇದು ಯಾರು ದರ್ಪ ದೌಲತ್ತ ಇಲ್ಲಿ ಯಾರು ತೋರಿಲ್ಲ ನೀನು. ನಾವೇನೋ ಓಲಿ ಬಂದಿಲ್ವಲ್ಲ ಹೊಸ ವರ್ಷಕ್ಕೆ ಬೇಜಾರು ಮಾಡ್ಕೊಂಡು ಅಂದ್ಕೊಂಡು ಹಂಗೆ ಕರೆಯಕ್ಕೆ ಅನ್ಕೊ ಬಂದಿದ್ದು, ಅದು ಬಿಟ್ರೆ ಇನ್ನೇನು ಇಲ್ಲ. ಸುಮ್ಮನೆ ನೀನು ಏನು ದೊಡ್ಡ ಇದ್ರಂಗೆ ಆಡ್ಬಿಡ, ಸುಮ್ಮ ಕೂತ್ಕಲ್ಲ ಅಂದ್ಬಿಟ್ಟು ಚೆಂದಾಗಿ ಉಗ್ದುಟ್ಟು ಬಂದೀವಿ.
ಓ ನೀನು ಸರಿ ಕಂದ್ಬಿಡು, ಬುದ್ಧಿಲ್ವ ನಿಮ್ಗೆ? ಅದೇ ತಿರ್ಗಾ ಬೈಯಕ್ಕೆ ಹೋಗಿದ್ರಿ ನೀವು ಚಂದ್ರಿ? ಹಾಂ ಸರಿ ಆದವ್ರು ಕಂದ್ಬಿಡು ನೀವೇ.
ಇನ್ನೇನು ಬೋಯ್ದಾನೆ ಪೂಜೆ ಮಾಡ್ಬೇಕಾಗಿತ್ತಾ? ಮತ್ತು ನನಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳ್ತೀಯಲ್ಲ ತಿರ್ಗಾ ನೀನು. ಅಲ್ಲಕಲೆ ತಿರ್ಗಾ ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳು. ವರ್ಷೆ ಮಾತು ಮಾತಾಡಿದ್ರೆ ಅವ್ನ ಕೈಲಿ ವರ್ಷೆ ಮಾತು ಮಾತಾಡ್ಸ್ಕೊಳ್ಳೋಣ ನಾನು.
ಕಟ್ಟೋಗು ಈಗ ಮತ್ತೆ ಪಿಜ್ಜಾ ಕಟ್ಟೋಗು ಈಗ ಗೊತ್ತಾಯ್ತು ಸುಮ್ಕಿರ್ ಕಟ್ಟೋದಕ್ಕೆ. ಯಾಕೆ ಕಟ್ಕೊಬೈತಿತ್ತಿಲ್ವ? ಎಲ್ಲ ನಾಟ್ಕೆಡ್ಸ್ಬಿಟ್ಟಲ್ಲ. ಕೇಳಿದ್ರೆ ಐತಿತ್ತು ನೀವು ದುಡ್ಡ, ನೀನು ಎಪ್ಪತ್ತೈದು ಸಾವಿರ ರೂಪಾಯಿ ಲೆಕ್ಕವ ನಿನ್ ಲೆಕ್ಕ ಕೇಳ್ಬೇಕು ಕೇಳು ಅಂತ ಹೇಳಿದ್ರ ನಾನು ಅಷ್ಟು ಬಗ್ಗೆ ಅಂತ ಹೇಳಿವ್ನಿ ರೀ, ಕೇಳಬೇಡಿ ಸುಮ್ಕಿರಿ. ಈಗ ಇದನ್ನ ಕೇಳ್ಬಿಟ್ರೆ ಕೈ ಬಿಡ್ಸ್ಕೊಂಡ್ರೆ ನಾವು ಇನ್ನು ಮುಂದಕ್ಕೆ ಅವ್ರು ನಮ್ಗೆ ನೋಡ್ಕೊಳಕ್ಕಿಲ್ಲ, ಕಷ್ಟ ಸುಖ ಕಾಯ್ಕಿಲ್ಲ, ಸುಮ್ಮನಿರೋ ಅಂತ ನಾನು ಅಷ್ಟು ಬಗೆಯಿಂದ ಗಿಳಿ ಗಿಳಂಗೆ ಹೇಳ್ದಲ್ಲ, ನಿನ್ಗೊಂಚೂರು ಅರ್ಥ ಆಗಿಲ್ಲ ನಿನಗೆ. ಕೈ ಬಿಡ್ಸ್ಕೊಳ್ಳೋದು ದೊಡ್ಡದಲ್ಲ ಕಣಪ್ಪ, ಇವತ್ತು ಗೊತ್ತಾಯ್ತಾ ಸುಮ್ಕಿರು. ಹನ್ನೆರಡು ಇಪ್ಪತ್ತು ನೀನೇ ಮಾಡಿದಾಗ ಎಲ್ಲ ಬಂಗ ಬಸ್ ಬಡ್ಸ್ತಾನ ಮಾಡಿದಾಗ ಈ ಕಾಲೇಜ್ ಫೀಸ್ ಕಟ್ಟಬೇಕು ಅವೆಲ್ಲ ಮಾಡಿದಾಗ ಗೊತ್ತಾಯ್ತ ಸುಮ್ಕಿರು. ಹೆಂಗೋ ಮಾಡ್ಕೊ ಬೈತಿತ್ತಿಲ್ವ ಅವನು? ಹನ್ನೆರಡು ಇಪ್ಪತ್ತು ತಂದು ಮಡಿಕೊಂಡು ಎಲ್ಲ ಮಾಡ್ಕೊ ಬೈತಿಲ್ವ ಹೇಳಿ ಬದುಕು ಬಾಳ ನನಗೆ ಎಲ್ಲ ಅದ್ಗರ್ಸ್ಕೊಂಡು ಕುಂತ್ಕೊಂಡಲ್ಲ ನೀನು. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಷ್ಟು ಬಗೆಯಿಂದ ಹೇಳಿ ನಾನು ಸುಮ್ಕಿರಿ ಸುಮ್ಕಿರಿ ಬೇಡಕನ್ರಿ, ಏನು ಮಾತಾಡಕ್ ಹೋಗ್ಬೇಡಿ, ಬಡವನ್ ಕೋಪ ದವಡೆ ಮೂಲ ಸುಮ್ಕಿರಿ ಅಂತ ಅಷ್ಟು ಬಗೆಯಿಂದ ಹೇಳಿ ನೀ ನನ್ನ ಮಾತು ಕೇಳ್ದಾನೆ ಕೊಸರ್ನ ಕೇಳ್ದೆ ಈಗ ಅನ್ಬೋಸೋಗು ಸುಮ್ಮನೆ, ನನಗೆ ಏನು ಹೇಳ್ಬೇಡ ಕಣಪ್ಪ. ಸರಿ ಹೋದಾಗ ನೈಸಾಗಿ ಮಾತಾಡ್ಬಿಟ್ಟು ಹೆಂಗಾರು ಮಾಡಿ ಕರ್ಕೊ ಬರ್ತಾನೆ ಮನೆಗೆ. ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು, ತಿರ್ಗಾ ಗಲಾಟೆ ಮಾಡ್ಕೊ ಬಂದಿದ್ಯಲ್ಲ ನೀನು. ಒಳ್ಳೆ ಮಾತಲ್ಲಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇದು ಮಾಡೋಕ್ಕಾಯ್ತಿತ್ತಿಲ್ಲ ಅಲ್ವಾ?
ಓ ಕಾಣೆಕಂತ ಹೋಗಬತ್ತಾಗೆ ಅದೇನು ಮಾಡಬೇಕು ಏನೋ ಒಂದು ಅರ್ಥ ಆಯ್ತಿಲ್ಲ ಕತ್ ನನಗಂತೂ. ನೀನೇನು ಅವ್ನ ಕಾಲು ಕಟ್ಟಕ್ಕದ, ಕಾಲು ಕಟ್ಬೇಕಾಗಿತ್ತು ಹೇಳು ದೊಡ್ಡ ಮನ್ಸನ್ಗೆ, ನನಗೆ ತೀರಿಯೋ ನಾನು.
ಮತ್ತು ಏನು ದುರಂಕಾರದಲ್ಲಿ ಆಡ್ತಾನೆ ನಾನು ಬರೋಕಿಲ್ಲ. ಇನ್ನೂ ಆರು ತಿಂಗಳು ಇರಲಿ ಬಿಡು, ಇರಲಿ ಬಿಡು. ಅದೇನು ಏನು ಆದದು ಏನಾದದು ಆಗೇ ಬಿಡಲಿ, ಪರವಾಗಿಲ್ಲ. ಏನಾದ್ರಿಂದ ಏನು ಆರ್ಮಿ ರೋಕಿಲ್ಲ.
ನನಗೇನು ಏನಾರು ಮಾಡ್ಕೋಗಿ, ಮತ್ತೆ ನನಗೆ ಒಪ್ಪಿಸ್ತಾ ಕುಂತಿದ್ದೀರಿ ನೀವು ಇಲ್ಲಿ? ನನಗೆ ಒಪ್ಸಿರಿ ನೀವು, ನನಗೆ ಏನು ಹೇಳ್ಬೇಡ ಕಣಪ್ಪ ನೀನು. ಸುಮ್ಮನೆ ಏನಾರು ಮಾಡ್ಕೊಂಡು ಇಷ್ಟ ಹೆಂಗೆ ಬರ್ತದೆ ಹಂಗೆ. ಏನು ನಿಮ್ಗೆ ಕೊಟ್ಟಲ್ಲ ಯಾರು ಹೊಡೆದಾಡರು ಅಷ್ಟು ಭಾಗ್ಯ ಅಂತ ಹೇಳಿನಿ ರೀ, ಬೇಡ ಕಣ್ರಿ. ಸುಮ್ಮನೆ ಇಷ್ಟರ ಮಾಡ್ಕೋಬೇಡಿ. ಹನ್ನೆರಡು ಇಪ್ಪತ್ತು ಮನೆಗೆ ತಗೊಬತ್ತಾನೆ, ಮಾಡ್ಕೊಂಡು ಮಾಡಿಸ್ಕೋಬೇಕು ಅಚ್ಚುಕಟ್ಟಾಗಿ. ಅದು ಇದು ಅಂತ ಅದು ಮಾಡ್ಕೊಡಪ್ಪ ಇದು ಮಾಡ್ಕೊಡಪ್ಪ ಅಂತ ಖುಷಿ ಮಾಡ್ಕೊಂಡು ಮಾಡಿಸ್ಕೊಳ್ದಾನೆ ಬಿಟ್ಟು ಐಕ್ಳಿಗೆ ಕಷ್ಟ ಸುಖ ಹೇಳ್ಕೊಂಡು ಪೀಜ್ ಗೀಜ್ ಕೊಟ್ಟು ಅಂತ ಏನಾರು ಹೇಳ್ಕೊಂಡು ಕಾಲ ಕಳಿದಾನೆ ಬಿಟ್ಟು ಇದೇ ಹುಚ್ಚು ಅಂದ್ರೆ ನಿಮಗೆ. ಅಲ್ಲ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಣಪ್ಪ ದೇವ್ರ, ಅದೇನು ಭಗವಂತ ಅದೇನು ಬುದ್ಧಿ ಕೊಟ್ಟಿದಾರ ನಿಮಗೆ? ತಲೆಯಲ್ಲಿ ಏನು ತುಂಬ್ಕೊಂಡಿದ್ಯೋ ಕಣೆ. ಹುಸಿನಾರೇ ಬುದ್ಧಿ ಇರಬೇಕು ಮನ್ಸನ್ಗೆ. ತಡ್ರಾಯ್ತೀನಿ ಅಂದ್ಬಿಟ್ಟು ಈ ಥರ ಆಡಾರ ಹಿಂಗೆ ಈ ಥರದ ತಡ್ರದಾರ.
ಓ ಇವಳು ಒಳ್ಳೆ ತಲೆ ತಿಂತಾಳೆ, ಇನ್ನೇನು ಕಾಲು ಕಟ್ಟನ ಅವನ್ನ ಸುಮ್ಮನೆ ಒಲೆ ಎದ್ದೆತ್ತಾಗ ಸುಮ್ಮನೆ ಅದೇನು ನಿನ್ನ ಬಂಗ ನೋಡಲೆ ಆಗಿದಾಯ್ತದ ಏನೋ ಅವನಿಂದ ಏನಿಲ್ಲಿ ಬೆಳ್ಕರಿತಲ್ಲ. ಒಳ್ಳೆ ಸರಿ ಆಯಿತು, ಒಂದ್ಸತಿ ಸರಿ ಎರಡು ಸರಿ ಇನ್ನೇನು ಕಾಲು ಕಟ್ಟನ ಅವನ ದಿಮಾಕೊಂದು ಮಾತಾಡ್ತವೆ. ಏಯ್ ನಾನು ಇನ್ನು ಹೋಯ್ಕಿಲ್ಲ ಕಣವ ಏನು ಅದೇನಾದ ಅಲ್ಲಿ ಏನದು ಏನು ತಂದು ಕೊಡ್ಬೇಕು ನಾನು ತಂದು ಕೊಡ್ತೀನಿ. ಸುಮ್ಮ ಕಾಯವೇ ಬೇಯ್ಸಾಕು ತಿಂದ್ರು ತಿಂತಾರೆ ತಿಂದರೆ ಇರ್ತಾರೆ. ಅದು ಇದು ಅಂತ ಹೊಣ್ಣಡಿನೇ ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಹೊಸ ಅಳತೆ ಪ್ರಮಾಣವಾಗಿ ಖರ್ಚು ಮಾಡೋದು ಅನ್ನಕ್ಕಿಲ್ಲ. ಏನತ್ತಾಗೆ ಮೊನ್ನೆ ತಾನೇ ಒಂದು ಲೀಟ್ರ್ ಎಣ್ಣೆ ತಂದು ಕೊಟ್ಟಿನಿ, ಆ ರೀತಿ ಹೋಗೋದು ಅಂತ ಇದೆಯಾ? ಅದು ಎಷ್ಟು ಏನು ಎಣ್ಣೆ ಕುಡಿತಾ ಕುಂತಿದ್ದೀಯ ಹೆಂಗೆ ನೀನು ಅಡುಗೆ ಮಾಡಿ ಕೂತ್ಕೊಂಡು? ಹತ್ತು ಇಪ್ಪತ್ತು ರೂಪಾಯಿ ಕೊಡೋದೇನೋ ಒಂದು ಲೀಟ್ರ್ ಎಣ್ಣೆ.
ಅಲ್ಲಕನ್ರಿ, ನೆನ್ನೆ ದಿವಸನೇ ಮಧ್ಯಾಹ್ನ ಅಜ್ಜಿ ಬೋಂಡ ಮಾಡುವಂತು ಬೋಂಡ ಬೇಯಿಸಿನಿ, ಅದ್ರಿಂದ ಮಿಕ್ಕಿದ ಎಣ್ಣೆ ಅದ್ರಲ್ಲೂ ಅದನ್ನು ಬಳಸ್ಕೊಂಡು ಸಾರಿಗೆ ಗಿರಿಗೆ ಒಗ್ಗರಣೆಗೆಲ್ಲ ಬಳಸಿನಿ. ತಂದು ಕೊಟ್ಟು ನೀವು ಅಲ್ಲಿ ಹೆಚ್ಚು ಮನೆ ತಂದಿದ್ರ ನೀವು ಅಲ್ಲಿ ತಂದು ವಾರ ಆಗದೆ ಎಣ್ಣೆ ಪ್ಯಾಕೆಟ ಇದೆ ನಿಂಗೆ ಮಾತಾಡಿರಿ ನೀವು. ಮನೆ ತಂದು ಕೊಟ್ಟಿನಿ ಅಂತಿದ್ರಿ, ವಾರಕ್ಕೊಂದು ಪ್ಯಾಕೆಟ್ ಎಣ್ಣೆ ಬೇಡವಾ? ಬೋಂಡ ಗಿಂಡ ನಾನು ಬೇಯಿಸ್ಕೊಂಡು ಕೂತೀನಿ, ಅದನ್ನೇ ನಾನು ಒಂದು ಚೂರು ಅನ್ಸಿ ಅನ್ಸಿ ಒಗ್ಗರಣೆ ಮಾಡ್ಬೋದು. ಬೋಂಡವ ಒಂದು ಚೂರು ಅನ್ಸ್ಬಿಟ್ಟು ಬೋಂಡ ಬೇಯ್ಸಕ್ಕತ್ತದ ಅದ್ ಮುಳ್ಕ ಇರ್ನೇ ಬೇಕಾನೆ. ನೀವು ಸರಿ ಕಂತ ಹಾಕಿ ಮಾಡೋರು ಗೊತ್ತಾಯ್ತದೆ ಕಣಪ್ಪ. ಅಡುಗೆ ಮನೇಲಿ ಒಕ್ತನವ ಹೆಂಗಿರ್ತದೆ ಏನು ಅಂತ ನಿಮ್ಗೇನು ಗೊತ್ತು, ಮಾತಾಡೋರ್ಗೇನು ಗೊತ್ತು ಹೇಳು? ಆ ಕಷ್ಟ ನಮ್ಗೆ ಗೊತ್ತು, ಮಾಡೋರ್ಗಲ್ಲಿ ಎಣ್ಣೆಣಿಯ ಬರೀ ತಟ್ಟೆ ಮಡಿಕೊಂಡು ಕೂತ್ಕೊಬಿಟ್ರಲ್ಲ ಉಣ್ಣಕ್ಕೆ, ಅಲ್ಲಿ ಮಾಡೋರು ಗೊತ್ತಿರ್ತದೆ. ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅಜ್ಜಿ ಬೈತದೆ. ಚೆನ್ನಾಗಿ ಮಾ ಎಲ್ಲ ಅದು ಹಾಕ್ಬಿಟ್ಟು ಮಾಡಿ ನೀನು ಬೈತೀಯ ಎತ್ತಾಗೆಂತ ಸಾಯನೇ. ಹಂಗೆಲ್ಲ ನನಗೆ ಹಾಕಿಲ್ಲ ನನಗೆ ಅದ ಇಲ್ದಾನೆ ಮಾಡಕ್ಕೆ ಆಮೇಲೆ ಉಗಿಸ್ಕೊಳಕ್ ಹಾಕಿಲ್ಲ ಅಜ್ಜಿ ಕೈಲಿ. ಲೀಟ್ರ್ ಎಣ್ಣೆ ಏನು ಒಂದು ವರ್ಷ ಬಂದದ, ವಾರ ಆಗದೆ ತಂದು ಮನೆ ತುಂಬ ಜನ ಎತ್ಕೊಂಡು ಇನ್ನೇನು ಮಾಡ್ಬೇಕು?
ಯಪ್ಪ ಭಗವಂತ, ಅಲ್ಲಿ ನೋಡ್ರೆ ಅಂಗಡಿಲಿ ಯಾವಾಗ ವ್ಯಾಪಾರ ಆಯ್ತಾ ಇಲ್ಲ. ಹಾಂ, ನೆನೆ ದಿವಸ ಐನೂರು ರೂಪಾಯಿ ವ್ಯಾಪಾರ ಆಗದೆ ಗೊತ್ತಾ? ಐನೂರು ರೂಪಾಯಿಲಿ ಏನ ಏನು ಬಂದ್ಬಿಟ್ಟದು? ಹಾಂ, ಕಾಣೆ ಕಣವತ್ತಾಗೆ ಅಂಗಡೀಲಿ ಒಂದು ಕೆಲಸ ಮಾಡಿ ಅಂಗಡಿ ಸಾಮಾನು ತಂದು ಮಾಡ್ಬಿಡ್ತೀನಿ. ಒಂದು ಎರಡು ತಿಂಗಳು ಬೇಯಿಸ್ಕೊಂಡು ತಿನ್ಕೊಳ್ಳಿ ತಾಗೆ, ಇನ್ನೇನು ಮಾಡೋದು ಬೇಡ.
ಓಹೋ, ಪರವಾಗಿ ಸುಮಾರು ಸರಿಯಾಗಿ ಹೇಳ್ತಾ ಇದ್ರಲ್ಲ ನೀವೇ. ಅಲ್ಲ, ಏ ನಾನು ಒಬ್ಳೆ ತಿಂತ ಕುಂತಿದ್ದಾನ? ಹಾಂ, ಅಂಗಡಿ ಸಾಮಾನೇನು ಒಟ್ಟಿಗೆ ತಿನ್ಕೊಬಿಡಕ್ಕೆ ನಾನು ಒಬ್ಳೆ ತಿಂತ ಇದ್ದಾನೆ, ಇದೇ ನಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ ಬಿಡಿ ನೀವೇ. ಹಂಗೆಲ್ಲ ಏನೋ ತಿನ್ಕಿನ್ಕೊಬಿಟ್ಟಿರಿ, ಇನ್ನೇ ಮಟ್ಟಿಗೆ ಮಾತಾಡಿರೋ ನೀವು? ಅಂಗಡಿ ಸಾಮಾನು ತಿನ್ಕೋತಿ ಅಂತ ಜ್ಞಾನ ಇರ್ಬೇಕಾಗಿತ್ತು ಅವತ್ತು. ಅವ್ನು ಎಪ್ಪತ್ತು ಸಾವಿರ ರೂಪಾಯಿಗೆ ಕೇಳ್ಬಿಟ್ಟು ಲೆಕ್ಕ ಯಾಕೆ ಕೇಳಕ್ ಹೋಗಿದೆ ನೀನು? ಅವ್ನು ಎಪ್ಪತ್ತು ಸಾವಿರದ ಬದಲಿಗೆ ಏಳು ಲಕ್ಷ ಮಾಡಿಸ್ಕೋಬೋದಾಯ್ತು ಅವ್ನ ಕೈಲಿ ನಾವು ಖರ್ಚ. ನೀನು ಯಾಕೆ ಸಣ್ಣದಾಗಿ ಲೆಕ್ಕ ಹಾಕಕ್ ಹೋಗಿದ್ದೆ? ನಾನು ಹೇಳ್ತಾನೆ ಹಿಂಗೆ ಆಗದೆ ಅಂತ ಅಂದಮೇಲೆ ಆ ಸುದ್ದಿ ಎತ್ಬೇಡ ನೀನು, ಸುಮ್ಕಿರು. ಕೇಳ್ಬಿಟ್ಟು ಯಾಕೆ ನಿಷ್ಠುರದಿ ಅಂತ ಅಷ್ಟು ಬಗ್ಗೆಯಿಂದ ಹೇಳಿದ್ರು ನಾನು ಮಾತು ಕೇಳ್ದಾನೆ ನೀನು ಮಾತಾಡ್ಬಿಟ್ಟು ಇವತ್ತು ನಿಷ್ಠುರ ಮಾಡ್ಕೊಂತ ನಾನು ಹೇಳ್ಕೊಟ್ಟಿದ್ನ. ನೀವಾಗ ನೀವು ಮಾಡ್ಕೊಬಿಟ್ಟು ನಮ್ಮನೆ ಹಿಂಗೆ ತೋರಿಸಿರಿ ನೀವು, ನಮ್ಮನೆ ಕೆಟ್ಟವ್ರು ಮಾಡಿರಿ ಅಂತ ಅಂಗಡಿ ಸಾಮಾನ್ಯ ನುಣ್ಗೆ ತಿನ್ಕೊಳ್ಳಿ ಅಂತಿದ್ರಿ. ಹಂಗಾರೆ ನಾನು ಒಬ್ಳೆ ಕುತ್ಕೊಂಡು ತಿಂತ ಇದ್ದಾನ, ಇನ್ನು ಯಾರು ತಿಂತ ಇಲ್ವಾ? ಇದೇ ನಿಂಗೆ ಹೇಳ್ತಾ ಇದೀರಿ ನೀವು? ನನ್ನಂತೂ ಯಾತ್ಕಾರ ಮಧ್ಯಕ್ಕೆ ನೀವು ತಕ ಬಂದ್ಬಿಟ್ರೆ ನಾನು ಸುಮ್ಕಿರಕಿಲ್ಲ. ಓ, ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆ ತೀಟೆ ಜಗಳ. ನಾನು ಹೋಗಿದ್ದು ಹೆಂಗಾರ ಹೇಳಿದ್ದು ಹೋಗಿ ಹೆಂಗಾರ ಮಾಡಿ ಪೂಸಿ ಮಕ್ಕಳು ಕರ್ಕೊಬನ್ನಿ ಮನೆಗೆ, ಹನ್ನೆರಡು ಇಪ್ಪತ್ತು ಹೆಂಗೋ ತಗೊಬಂದು ಸಾಮಾನ್ಗೆ ಸರಂಜಿಯ ತಗೊಬಂದು ಭಂಗ ಮಾಡ್ಕೊಂಡು ಹೋಯ್ತಾನೆ ಅಂತ ನಾನು ಹೇಳಿ, ನಾನು ಆವತ್ತೇ ಹೇಳ್ದೆ ರೀ ಸುಮ್ಕಿರಿ, ಹನ್ನೆರಡು ಇಪ್ಪತ್ತು ಅವ್ನು ನೋಡ್ಕೊಂಡು ಹೋಯ್ತಾನೆ ನಮಗೇನು ಅನ್ಕೊಂಡು ಬರೋ ಕಾಸನ್ನ ಮಡಿಕೊಂಡು ಕಾಲ ಕಳೆಯದ ಹೆಂಗೋ ಪೂಜೆ ಮಾಡ್ಕೊಂಡು ಅವ್ರ ಕಲ್ ತರ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹೆಂಗೋ ಕಾಲ ಕಳಿಯೋಕಾಯ್ತದೆ ಅಂತ ನಾನು ಹೇಳಿದ್ರು ನನ್ನ ಮಾತನ್ನು ಮಿಕ್ ಮೀರಿ ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಸುದ್ದಿಗೆ ಹೋಗಂಗೆ ಎಪ್ಪತ್ತು ಸಾವಿರಕ್ಕೆ ಹೋಗಿ ಎಲ್ಲನೂ ದಂಡ ಮಾಡ್ಕೊಂಡ ನೀನು ಮಾಡ್ತಿತ್ತಿಲ್ವ ಅವನು? ಈಗ ಗೊತ್ತಾಯ್ತು ಸುಮ್ಕಿರು, ನನಗೇನು ಏನಾದ್ರು ಮಾಡ್ಕೊ, ಸುಮ್ಮನೆ ನನಗೆ ಅದು ಇದು ಅಂತ ಅನ್ಬೇಡಿರಿ. ಅಡಿಯಾಗ ಮಾಡಿ ಅಂದ್ರೆ ಅಜ್ಜಿ ಬೈತದೆ, ಅಡಿಯಾಗ ಮಾಡೋದು ನೀನು ಬೈತೀಯ, ಏನು ಮಾಡಬೇಕು ನಾನು ಮನೇಲಿ ಹೆಂಗೆ ಮಾಡೋದು? ಅದಾಕೆ ಮಾಡಿ ಅಂದ್ರೆ ಸಾಕು ಚೆನ್ನಾಗದ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಅವ್ರ ಕೈಲೆಲ್ಲ ಬೈಸ್ಕೊಳ್ಳೋಣ ನಾನು. ನನಗೇನು ಹೇಳ್ಬೇಡ ನೀನು.
ಓ ಇಲ್ಲ ಇಲ್ಲ, ಬೇಯಿಸ್ಕೊಂಡು ಕೂತ್ಕೋ, ಅಡಿಕೊಂಡು ಅಡಿಕೊಂಡು ಕೂತ್ಕೊಂಡು ಕೂತ್ಕೊಂಡು ತಿನ್ಲಿ. ಒಳ್ಳೆ ಸರಿ ಆಯ್ತಪ್ಪ, ಬರೀ ಸುಮ್ಕಿರು, ಅಜ್ಜಿನೇ ಕೇಳ್ತೀನಿ. ಅಜ್ಜಿ ನನಗೆ ಒಬ್ಳಿಗೆ ಒಬ್ಬನಿಗೆ ಆಯ್ಕಿಲ್ಲ ತರಕ್ಕೆ, ನನಗೆ ಆಯ್ಕಿಲ್ಲ, ನೀವು ಸೇರ್ಕೊಂಡು ತಗೊಬನ್ನಿ ಅಂತೀನಿ ಸುಮ್ಕಿರು.
ಹ್ಞೂ ಅವತ್ತೇ ಹೇಳದೆ, ನಾನು ಸುದ್ಗಿದ್ದಿಗೆ ಬರ್ಬಿಟ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಂತ, ಆಮೇಲೆ ಉಗಿಸ್ಕೊಳ್ಳಿ ಸುಮ್ಕಿರಿ.
ಅಲ್ಲ, ಬಡ್ಡಿ ದುಡ್ಡು ಬರ್ತದಲ್ಲ, ಏನು ಮಾಡ್ತಾ ಇದ್ದದು ಏನು ಮಾಡ್ತಾ ಇದ್ದದು ಏನು ನನ್ನ ಸಾವುಕಾರಿ ಅನ್ಕಂಡನ ಅಕ್ಕಂಡ್ಗೆಲ್ಲವ? ಆ ನೋಡು ಎಷ್ಟು ಮಟ್ಕದೆ ಅಂದ್ಬಿಟ್ಟು ಮಾದೇವನ್ಗೆ ಬೇಕಾದಂಗದೆ, ಸೋಬಿತನ್ಗೂ ಬೇಕಾದಂಗದೆ. ನನಗೇನು ಮಾಡಿದಾರೆ ಇವರು? ಇಲ್ಲ ನಮ್ಮ ಅವ್ವ ಅಪ್ಪ ಮಾಡಿದಾರ, ಇಲ್ಲ ನಮ್ಮ ಅಜ್ಜಿ ತಾತ ಮಾಡಿದಾರ? ನಮ್ಮ ಅಜ್ಜಿ ಮಗಳಗಾರ ಕೊಡ್ತಾಳೆ, ನಮ್ಗೆ ಕೊಟ್ಟಾಳ ನೋಡು. ಕೊಡ್ಲೇಳು ಒಂದು ಹತ್ತು ಲಕ್ಷವಾ ಕೊಡ್ಲೇಳು, ಆಯ್ಕಿಲ್ಲ ಅಲ್ವಾ? ಅದಾಗ್ಬಿಟ್ಟದ.
ಹ್ಞೂ ಹತ್ತು ಲಕ್ಷ ಕೊಡ್ತಾರೆ, ಹತ್ತು ಲಕ್ಷ ನಿಮಗೆ ಹತ್ತು ಲಕ್ಷ ಕೊಡ್ತಾರೆ ಕಣಪ್ಪ. ಹೆಂಗೆ ಹೇಳ್ತಾ ಇದ್ರಿ ನೋಡಿ, ಹತ್ತು ಲಕ್ಷ ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಿ ಇಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ರಿ ಅಂದ್ಬಿಟ್ಟು ಅವ್ರು ಕೊಟ್ಟರು ನೀವು ಇಸ್ಕೊಂಡ್ರಿ, ನೀವು ಇಸ್ಕೊಂಡ್ರೆ ಎಷ್ಟು ಬಿಟ್ರೆ ಎಷ್ಟಪ್ಪ. ನನಗಂತೂ ಹಂಗೆ ಹಿಂಗೆ ಅಂತ ನನಗೆ ಏನು ಹೇಳ್ಬೇಡ. ನೀನಾಗ ನಿನ್ನ ಕೈಯಾರ ನೀನು ಅದ್ಗಡ್ಸ್ಕೊಂಡಿದ್ದಿ, ನೀನು ಅದೇ ಅದ್ಗಡ್ಸ್ಕೊಂಡ್ರೆ ನಾನು ಹೇಳ್ಕೊಟ್ಟಿಲ್ಲ. ಸುಮ್ಮನೆ ನನಗೆ ಸುದ್ದಿನೂ ಮಾತಾಡಬೇಡ, ದಾ ಹಾದಿಗೂ ನನ್ ಬರೋಕಿಲ್ಲ, ನನ್ನ ಎತ್ತಾಗೂ ಹೇಳ್ಕೊಬೇಡ ನೀನು. ಆಮೇಲೆ ನಮ್ಗೆ ಸಿಗಿಸ್ಬಿಟ್ಟು ನಮಗೂ ಉಗ್ಗಿಸ್ಬಿಟ್ಟಿಯ, ಏನಾರು ಮಾಡ್ಕೋಗಿ ನನಗೆ ಏನು ನಿಮ್ಗಳು ಸವಾಸನೆ ಬೇಡ ನನಗೆ. ಅಲ್ಲ ಆ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೆಂಗೋ ಅವಳು ಕೆಲಸನೂ ಮಾಡ್ಕೊಡ್ತಿಲ್ಲ ರಶ್ಮಿ, ಇಬ್ರು ಸೇರ್ಕೊಂಡು ಮಾಡ್ಕೊ ಹೋಯ್ತಿದ್ದು ಹೆಂಗೋ ಅವ್ನು ತಂದು ಕೊಡೋನು ತರಕಾರಿ ಹಣ್ಣು ಹಂಪ್ಲು ಏನು ಬೇಕು ಮನೆಗೆ ಹನ್ನೆರಡು ಇಪ್ಪತ್ತನುವೆ ಅದ್ಗೆಡ್ಸ್ ಕುಣಿಸ್ಬಿಟ್ಟಲ್ಲ. ಮನೇಲಿ ಐಕ್ಳಿಗೂ ಒಂದು ಕೈಲಿ ಹಿಡ್ಕೊಂಡು ತಿನ್ನಕ್ಕೆ ಒಂದು ಹಣ್ಣಿಲ್ಲ, ಹಣ್ಣು ತಗೊಬನ್ನಿ ಅಂತ ತರಕಿಲ್ಲ, ಒಂದು ಬಿಸ್ಕತ್ ತಗೊಬನ್ನಿ ಅಂದ್ರೆ ಅಂಗಡಿ ಮಡಿಕೊಂಡಿದ್ರೆ ಐಕ್ಳಿಗೆ ಒಂದು ಬಿಸ್ಕತ್ ತರಕಿಲ್ಲ. ಅಲ್ಲ ಮನೆಗೆ ಬರ್ಬೇಕಾದ್ರೆ ಒಂದು ಕೈಲಿ ಒಂದು ಬಿಸ್ಕೆಟ್ ಇಟ್ಕೊ ಬರ್ಬೇಕು ಅಂತ ಜ್ಞಾನ ಇಲ್ವಾ? ಆ ಮಗ ಕೈ ಬಾಯಿ ನೋಡ್ತದೆ, ಇದೇನು ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು?
ಅಕ್ಕಿ ಹೇಳಿದ್ದು ಕಣವ, ಅಂಗಡಿ ತಂದು ಮಡ್ಬಿಡ್ತೀನಿ ಮನೇಲಿ ತಿನ್ಕೊಳ್ಳಿ ಒಂದು ತಿಂಗ್ಳು ಗಂಟೆ ಅಂತ.
ಬೇಡ ಕಣಪ್ಪ ಬೇಡ, ಅಡುಗೆ ಮಾಡೋದೇ ಬೇಡ, ಹಸ್ಕೊಂಡಿರಕ್ಕಾಯ್ತದೆ ಬಿಡತ್ತಾಗೆ, ಗಾಳಿ ಕುಡ್ಕೊಂಡು ಕಾಲ ಕಳೆಯಕ್ಕಾಯ್ತದೆ. ನಿಮ್ಮ ಕೋಳ್ಕುಟ್ಟೆಲ್ಲ ಯಾವ ಮುಂಡೆ ಹೊಡೆದಾಳು ಏ ಮಾತೆ ತತ್ತಾಗ ಹಿಂಗಂತೀಯಲ್ಲ ನೀನು? ಏ ಇದೊಳೆ ಸರಿ ಕಂದ್ಬಿಡಿ ನಿಮ್ದೊಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.